Secret of relationship. ಗಂಡ ಹೆಂಡತಿ ಇಬ್ಬರ ಸಂಬಂಧ ಚೆನ್ನಾಗಿರಬೇಕು, ಅದಕ್ಕೆ ಸೀಕ್ರೆಟ್ ಏನು? ನಂಬಿಕೆನ, ಕಮ್ಯುನಿಕೇಷನ್ನ ಏನು? ನಾನು ಹೇಳ್ತಾ ಇರೋದು ರಿಲೇಷನ್ಶಿಪ್ಪಿಗೆ ಅಂತ ಏನಿಲ್ಲ, ಎಲ್ಲ ಕಡೆ ಯೂಸ್ ಮಾಡ್ಬೋದು. ಕರೆಕ್ಷನ್, ನಮ್ಮನ್ನು ನಾವು ಸರಿ ಮಾಡ್ಕೊಳ್ಳೋದು. ನಾವೇನು ಮಾಡ್ತೀವಿ ಅಂದರೆ ಎದುರಿಗಿರೋರನ್ನು ಸರಿ ಮಾಡ್ಲಿಕ್ಕೆ ನೋಡ್ತಾ ಇರ್ತೀವಿ. ಗಂಡ ಹೆಂಡತಿನ ಹೊಡಿಲಿಕ್ಕೆ ಹೋಗೋದು, ಹೆಂಡತಿ ಗಂಡನ ಮೇಲೆ ಕಿರುಚಾಡೋದು, ಇದು ಎದುರಿಗಿರುವ ಪಾರ್ಟ್ನರ್ನ ಸರಿ ಮಾಡುವ ಪ್ರಯತ್ನ. ಏನು ಅಂದ್ಕೊಳ್ಬೇಕು ಗೊತ್ತಾ? ನನ್ನ ಗಂಡ ಅಥವಾ ನನ್ನ ಹೆಂಡತಿ ಸಂಬಂಧ ಚೆನ್ನಾಗಿರಬೇಕು ಅಂತ ಎಲ್ಲ ರೀತಿಯ ಪ್ರಯತ್ನ ಮಾಡ್ತಾಯಿದ್ದಾರೆ, ನಾನು ನನ್ನ ಕಡೆಯಿಂದ ಸರಿ ಮಾಡ್ಕೊಳ್ಬೇಕಂತ ಅಂದ್ಕೋಬೇಕು. ಈ ರೀತಿ ಬದುಕಬೇಕಾದ್ರೆ ಪಾರ್ಟ್ನರಿಂದ ತಪ್ಪಾಗ್ಬೋದು, ನಿಮಗೆ ಕೋಪ ಬರ್ಬೋದು, ಇರಿಟೇಷನ್ ಆಗ್ಬೋದು. ಆ ಟೈಮಲ್ಲಿ ನಿಮ್ಮನ್ನು ನೀವು ಯಾವ ರೀತಿ ಸರಿ ಮಾಡ್ಕೊಳ್ತೀರಾ ಅನ್ನೋದೇ ಮೇನ್ ಪಾಯಿಂಟು. ಜಗಳ ಯಾಕಾಗುತ್ತೆ? ನಾವೇನು ಅಂದ್ಕೊಂಡಿರ್ತೀವಿ ಅಂದರೆ ಮದುವೆ ಆಗ್ತೀವಿ, ಎಲ್ಲ ಸರಿಯಾಗಿ ನಡೀತದೆ ಅಂದ್ಕೋತೀವಿ. ಸ್ವಲ್ಪ ಆಚೆ ಈಚೆ ಆದ್ರೂ ಕಂಪ್ಲೇಂಟ್ ಮಾಡ್ತೀವಿ. ಯಾಕೆಂದರೆ ಗಂಡನಿಗೆ ತಾನೇ ಸರಿ, ಹೆಂಡತಿಗೆ ತಾನೇ ಸರಿ. ಏನು ಮಾಡೋದು, ಹೇಗೆ ರಿಪೇರ್ ಮಾಡೋದು, ಯಾರನ್ನು ರಿಪೇರ್ ಮಾಡೋದು? ಸೀಕ್ರೆಟ್ ಏನು? ಗಂಡ ಹೆಂಡತಿ ಜಗಳ ಆದಾಗ ಪ್ರೀತಿಯಲ್ಲಿ ಸೋಲೋದೆ ಗೆದ್ದ ಹಾಗೆ. ಯಾರಿದನ್ನು ಅರ್ಥ ಮಾಡ್ಕೊಳ್ತೀರೋ ಸಂಬಂಧದಲ್ಲಿ ಚೆನ್ನಾಗಿರ್ತೀರ. ಸೋಲು ಅಂದ್ರೇ ಅರಿವು. ಈಗ ನನ್ನ ಹೆಂಡತಿ ಡಿಸ್ಟರ್ಬ್ ಆಗಿದ್ದಾಳೆ, ಆವೇಶದಲ್ಲಿದ್ದಾಳೆ. ಈ ಟೈಮಲ್ಲಿ ಅವಳನ್ನು ಅರ್ಥ ಮಾಡಿಸ್ಲಿಕ್ಕಾಗಲ್ಲ. ಯಾಕೆಂದರೆ ನನ್ನ ವಿಚಾರ ಬೇರೆ, ಅವಳ ವಿಚಾರ ಬೇರೆ, ಮ್ಯಾಚ್ ಆಗಲ್ಲ. ಇದೇ ರಿಪೇರ್ ಮಾಡೋ ಪಾಯಿಂಟು. ನಿಮ್ಮಿಂದ ಏನೋ ಮಾತು ಹೋಗಿದೆ, ಹಾಗಾಗಿ ಈ ಮನಸ್ತಾಪ. ಪರಿಹಾರ ಯಾವಾಗ ಕಂಡ್ಕೋಬೋದು ಅಂದರೆ ಶಾಂತರಾದಾಗ. ನಮ್ಮ ರೂಲ್ ಏನು ಗೊತ್ತಾ? ನಾವು ಒಬ್ಬರನ್ನು ತುಂಬ ಇಷ್ಟಪಟ್ಟರೆ ಅವ್ರು ನಮ್ಮನ್ನು ಇಷ್ಟಪಡಲೇಬೇಕು ಅಂದ್ಕೊಳ್ತೀವಿ. ಗಂಡಸು ಹೆಣ್ಣಿನ ಬಗ್ಗೆ ಅರ್ಥ ಮಾಡ್ಕೋಬೇಕಾದ ಸೀಕ್ರೆಟ್ ಏನು ಗೊತ್ತಾ? ಹೆಣ್ಣು ಮುನಿಸ್ಕೊಂಡಾಗ ತವ್ರ ಮನೆಗೆ ಹೋಗು ಅನ್ಬಾರ್ದು. ಅವಳ ಭಾವನೆ ಈಗ ಯಾವ ರೀತಿ ಇದೆ ಆ ಭಾವನೆನ ಫೀಲ್ ಮಾಡಬೇಕು. ನಿಮಗೂ ತಲೆಬಿಸಿ ಇದೆ ಆಗ್ಬೋದು, ಆದರೆ ಅವಳು ಹೆಣ್ಣು. ನಿಮ್ಮ ಬುದ್ಧಿನ ಪಕ್ಕಕ್ಕಿಟ್ಟು ಅವಳ ಭಾವನೆಗೆ ಮೊದಲು ಬೆಲೆ ಕೊಡಬೇಕು, ಅರ್ಥ ಮಾಡ್ಕೋಬೇಕು. ಅವರು ತಾಂಡವ ನೃತ್ಯ ಆಡ್ತಿರ್ಬೇಕಾದ್ರೆ, ಕೂಗಾಡ್ತಿರ್ಬೇಕಾದ್ರೆ, ಕಿರುಚಾಡ್ತಿರ್ಬೇಕಾದ್ರೆ ಅವರ ಜೊತೆ ನೀವು ಇರಬೇಕು. ನಿಮ್ಮ ಪ್ರೆಸೆನ್ಸ್ ತುಂಬ ಮುಖ್ಯ. ಹೆಣ್ಣು ಬೈತಾ ಇರಬೇಕಾದ್ರೆ, ಕೂಗಾಡ್ತಿರ್ಬೇಕಾದ್ರೆ, ಕಿರುಚಾಡ್ತಿರ್ಬೇಕಾದ್ರೆ ಅವಳ ಜೊತೆ ನೀವು ಇರಬೇಕು. ನಿಮ್ಮ ಪ್ರೆಸೆನ್ಸ್ ಅವ್ರಿಗೆ ಬೇಕಾಗಿರುತ್ತೆ.
ಶಾಂತ ಆಗಿರಬೇಕು, ಏನೂ ಮಾಡಬೇಕಾಗಿಲ್ಲ. ಪ್ರೀತಿಲಿ ಸೋಲದೆ ಹೆಣ್ಣನ್ನು ಗೆಲ್ಲುವ ಸೀಕ್ರೆಟ್, ಒಂದು ಸಂಬಂಧನ ಉಳಿಸ್ಕೊಳ್ಳುವ ಸೀಕ್ರೆಟ್.